ಕರ್ನಾಟಕದ ರೈತ ಕುಲಕ್ಕೆ ನಮಸ್ಕಾರಗಳು. ನಾನು ಪಡವಲಕಾಯಿ ಗಿಡ ನೆಟ್ಟಿದ್ದೀನಿ. ಅದರಲ್ಲಿ ಒಂದೇ ಒಂದು ಗಿಡ ಮಾತ್ರ ಡಿಫ್ರೆಂಟಾಗಿ ಹುಟ್ಬಿಟ್ಟದೆ. ಅದರಲ್ಲಿ ಕಾಯಿ ಕೂಡ ತುಂಬ ಡಿಫ್ರೆಂಟ್ ಆಗದೆ, ಕಲರು ಡಿಫ್ರೆಂಟ್ ಆಗದೆ. ಅದನ್ನು ನೋಡಿ ತುಂಬ ಖುಷಿಯಾಯಿತು. ನಾನು ಇಲ್ಲಿವರೆಗೂ ನೋಡಿರಲಿಲ್ಲ ಆ ಥರದ ಕಾಯಿನ. ಹೆಂಗಿದೆ ಅಂತ ನೀವು ಒಂದು ಸಲ ನೋಡಿ. ನಮ್ಮ ಹೊಲದಲ್ಲಿ ಈ ಸಲ ಪಡವಲಕಾಯಿ ನೆಟ್ಟಿದ್ದೆ. ಪಡವಲಕಾಯಿ ತಳಿಗಳು ಹೆಂಗಿರುತ್ತೆ ಅಂತಂದರೆ, ಒಂದು ಸ್ವಲ್ಪ ಉದ್ದಕ್ಕಿರುತ್ತೆ, ಇಲ್ಲ ಸ್ವಲ್ಪ ತುಂಡಕ್ಕಿರುತ್ತೆ. ಬಟ್ ಕಾಯಿ ಮಾತ್ರ ವೈಟ್ ಇರುತ್ತೆ. ಈ ರೀತಿ ಇಲ್ಲಿ ನೋಡ್ತಿದ್ದೀರಲ್ಲ, ಈ ಥರ. ಬಟ್ ಇದೊಂದು ಗಿಡ ಜೊತೆಗೆ ಇಲ್ಲಿ ಬಿಟ್ಟಿರುವಂಥ ಕಾಯಿಗಳು ಒಳ್ಳೆ ಹಸ್ರಿಗೆ ಬಿಳಿ ಒಂದು ಲೈನ್ ಬಂದಿದೆ. ನೋಡೋಕೆ ಮಾತ್ರ ಎಷ್ಟು ಚೆನ್ನಾಗವೆ ಅಂತಂದರೆ, ಆ ಕಾಯಿ ನೋಡಿ, ಇದೇ ಆ ಕಾಯಿ ಎಷ್ಟು ಚೆನ್ನಾಗದ ನೋಡಿ. ಇದೊಂಥರ ಕಾಯಿ ನಾನು ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ಮಾಮೂಲಿ ಕಾಯಿಗಳಾದರೆ ಪಡವಲಕಾಯಿ ಈ ರೀತಿ ಇರುತ್ತೆ. ಬಟ್ ಇದು ನೋಡಿ, ಅದಕ್ಕೂ ಇದಕ್ಕೂ ಎಷ್ಟೊಂದು ಡಿಫ್ರೆನ್ಸ್ ಅದ. ಕಲರು ಡಿಫ್ರೆನ್ಸು, ಆ ಲೈನ್ಸ್ ಎಲ್ಲ ಡಿಫ್ರೆಂಟ್ ಆಗದೆ. ಇದು ನೋಡಿದಾಗ ನನಗೆ ಏನು ಅನಿಸ್ತು ಅಂತಂದರೆ, ಹಳ್ಳಿಯಿಂದ ಡಿಲ್ಲಿವರೆಗೂ ಸಮಾಜದಲ್ಲಿ ಎಲ್ಲೋ ಒಬ್ಬೊಬ್ಬರು ಒಳ್ಳೆ ವ್ಯಕ್ತಿಗಳಿರ್ತಾರೆ, ಅದೇ ರೀತಿ ಎಲ್ಲೋ ಒಬ್ಬೊಬ್ಬರು ಕೆಟ್ಟ ವ್ಯಕ್ತಿಗಳಿರ್ತಾರೆ. ಒಳ್ಳೆ ವ್ಯಕ್ತಿಗಳಿಂದ ಹಳ್ಳಿಯಿಂದ ಡಿಲ್ಲಿವರೆಗೂ ಸಮಾಜ ಉದ್ಧಾರದ ಕಡೆಗೆ ಹೋಯ್ತಿರುತ್ತೆ. ಅದೇ ಕೆಟ್ಟ ವ್ಯಕ್ತಿಗಳಿಂದ ಸಮಾಜ ಅಳಿವಿನಂಚಿಗೆ ಹೋಯ್ತಿರುತ್ತೆ. ಒಳ್ಳೆ ಜನಗಳು ಏನು ಮಾಡ್ತಾರೆ ಅಂತಂದರೆ, ಸಮಾಜದಲ್ಲಿ ಒಂದು ದೀಪ ಆಗಿ, ಒಂದು ಜ್ಯೋತಿಯಾಗಿ ಬೆಳಕನ್ನು ಕೊಡೋ ಕೆಲಸ ಮಾಡ್ತಿರ್ತಾರೆ. ನಾವು ಜನಗಳೇನು ಮಾಡಬೇಕು ಅಂದರೆ, ಅಂಥವರಿಗೆ ಬತ್ತಿ ತಗೊಂಡು ನೀಟಾಗಿ ಎಣ್ಣೆ ಹಾಕಿ ಸದಾಕಾಲ ಆರದೇ ಇರೋ ರೀತಿಯಲ್ಲಿ ನಾವು ನೋಡ್ಕೋಬೇಕಾಯ್ತೆ. ಅದೇ ಕೆಟ್ಟ ನನ್ನ ಮಕ್ಕಳಾದರೆ ಸಾಧ್ಯ ಆದಷ್ಟು ಬೇಗ ಅವ್ರನ್ನ ಆರಿಸೋ ಪ್ರಯತ್ನ ನಾವು ಮಾಡಬೇಕಾಯ್ತೆ. ಯಾಕೆ ಅಂದರೆ ಅದು ಕೆಟ್ಟ ಬೆಂಕಿ, ಊರನ್ನೇ ಸುಡುವಂಥದ್ದು, ರಾಜ್ಯನೇ ಸುಡುವಂಥದ್ದು, ದೇಶನೇ ಸುಡುವಂಥದ್ದು. ಅಂಥ ಒಂದು ಬೆಂಕಿನ ಯಾವಾಗ ಹಚ್ತಾರೆ ಅಥವಾ ಯಾವಾಗ ಹತ್ತುತ್ತೆ, ಆ ಬೆಂಕಿನ ಅಲ್ಲೇ ಆರಿಸ್ಬೇಕು. ಇಲ್ಲ ಅಂತಂದರೆ ಇಡೀ ಸಮಾಜನ ಸುಡುವಂಥ ಕೆಲಸಗಳು ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ಇರೋಂಗೆ ನಡೀತಿರ್ತವೆ. ಹಾಗಾಗಿ ಯಾವುದು ಒಳ್ಳೇದಿರುತ್ತೆ ಅದನ್ನು ಬೆಳೆಸುವ, ಯಾವುದು ಕೆಟ್ಟದ್ದಿರುತ್ತೆ ಅದನ್ನು ಆದಷ್ಟು ಬೇಗ ಅಳಿಸುವಂಥ ಕೆಲಸಗಳು ನಡೀಲಿ ಸಮಾಜದಲ್ಲಿ ಅಂತ ಕೇಳ್ಕೊಳ್ತಾ, ಪ್ರೇಮ್ ಕುಮಾರ್ ನೇರಳೆಕೆರೆ, ಮಂಡ್ಯ. ಎಲ್ರಿಗೂ ನಮಸ್ಕಾರ.